ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಬಯಸ್ತಿದ್ದೇನೆ. ಶ್ರೀ ಪೆರ್ನೆ ಮುಚ್ಚಿಲೋಡು ಭಗವತಿ ಕ್ಷೇತ್ರದ ಸೇವೆಗಳ ಬಗ್ಗೆ ನಾವು ವಿವರಗಳನ್ನು ಪಡೆಯೋಣ. ಇವತ್ತಿನ ಈ ಸಂಚಿಕೆಯಲ್ಲಿ ನನ್ನ ಜೊತೆ ಕಲಿಯಾಟ ಮಹೋತ್ಸವದ ಅಧ್ಯಕ್ಷರಾಗಿರುವ ಗೋಪಾಲಕೃಷ್ಣ ಮಾಸ್ಟರ್ ಪಂಜತೊಟ್ಟು ನನ್ನ ಜೊತೆ ಇದ್ದಾರೆ.
ನಮಸ್ಕಾರ.
ನಮಸ್ಕಾರ.
ಪೆರ್ಣೆ ಮುಚ್ಚಿಲೊಟ್ಟು ಭಗವತಿ ಕ್ಷೇತ್ರವು ಕಾಸರಗೋಡು ಜಿಲ್ಲೆಯಲ್ಲಿರುವಂತಹ ಚಂದ್ರಗಿರಿಯ ಉತ್ತರ ಭಾಗದಲ್ಲಿ ಹಾಗೂ ದಕ್ಷಿಣ ಕನ್ನಡ, ಸುಳ್ಯ, ಪುತ್ತೂರು ಪ್ರದೇಶಗಳಲ್ಲಿ ಹಾಗೂ ಇತರ ವಿವಿಧ ಕಡೆಗಳಲ್ಲಿ ವಾಸಿಸುತ್ತಿರುವಂತಹ ವಾಣಿಯ ಸಮುದಾಯದವರ ಏಕೈಕ ಕ್ಷೇತ್ರ. ಬಹಳ ಹಿಂದಿನಿಂದಲೇ ಈ ಕ್ಷೇತ್ರವು ವಾಣಿಯ ಸಮುದಾಯದವರ ಆಚಾರ ಅನುಷ್ಠಾನಗಳನ್ನು ಚಾಚೂ ತಪ್ಪದೆ ಪಾಲಿಸಿಕೊಂಡು ಬರ್ತಾ ಉಂಟು. ಕ್ಷೇತ್ರದಲ್ಲಿ ವಾರ್ಷಿಕವಾಗಿ ನಡೆಯುವಂತಹ ಉತ್ಸವಗಳಿವೆ. ಜೊತೆಯಲ್ಲಿ 12 ವರ್ಷಕ್ಕೊಮ್ಮೆ ನಡೆಯುವಂತಹ ಮಹಾ ಉತ್ಸವವಾದ ಕಳಿಯಾಟ ಮಹೋತ್ಸವ ನಡೆಯುತ್ತದೆ. ಆದರೆ ಇದೀಗ ನಮ್ಮ ಪೆರ್ಣೆ ಕ್ಷೇತ್ರವು 12 ವರ್ಷಗಳಲ್ಲ, 20 ವರ್ಷಗಳ ಒಂದು ಮಧ್ಯಂತರ ಅವಧಿಯ ನಂತರ ಇದೀಗ ಕಳಿಯಾಟ ಮಹೋತ್ಸವಕ್ಕೆ ಸಜ್ಜಾಗಿ ನಿಂತಿದೆ. ಕ್ಷೇತ್ರದಲ್ಲಿ ಭರದ ಸಿದ್ಧತೆಗಳು ನಡೆಯುತ್ತಾ ಉಂಟು. ಮಾರ್ಚ್ 1ರಿಂದ ಮಾರ್ಚ್ 7ನೇ ತಾರೀಕಿನವರೆಗೆ ಕಳಿಯಾಟ ಮಹೋತ್ಸವ ನಡೆಯುತ್ತದೆ. ಈ ಉತ್ಸವದಲ್ಲಿ ಕೇವಲ ವಾಣಿಯ ಸಮುದಾಯದವರು ಮಾತ್ರವಲ್ಲ, ಜಿಲ್ಲೆಯಾದ್ಯಂತ ಹೊರ ರಾಜ್ಯಗಳಲ್ಲಿ ಇರುವಂತಹ ಭಕ್ತಾದಿಗಳು ಬಂದು ಶ್ರೀದೇವಿಯ ಪ್ರಸಾದವನ್ನು ಸ್ವೀಕರಿಸಿ ಹೋಗುವಂತಹ ಎಲ್ಲ ಸಾಧ್ಯತೆಗಳು ಉಂಟು. ಎಲ್ಲರನ್ನೂ ಕೂಡ ನಾವು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ ಈ ಉತ್ಸವಕ್ಕೆ. ಕ್ಷೇತ್ರದಲ್ಲಿ ನಡೆಯುವಂತಹ ತಾಯಿಗೆ ಸಮರ್ಪಣೆಯಾಗುವಂತಹ ಸೇವೆಗಳಲ್ಲಿ ಪ್ರಧಾನವಾದಂತಹ ಸೇವೆ ಸುತ್ತು ಬೆಳಕು ಸೇವೆ. ತಾಯಿ ಭಗವತಿಯ ಕ್ಷೇತ್ರದ ಸುತ್ತಲೂ ಸುತ್ತು ದೀಪಗಳನ್ನು ಅಳವಡಿಸಲಾಗಿದೆ. ಈ ದೀಪಗಳನ್ನು ಪ್ರಕಾಶಿಸುವಂತಹ ಕೆಲಸ ಉತ್ಸವದ ಸಂದರ್ಭದಲ್ಲಿ ನಡೆಯುತ್ತದೆ. ಆ ಸೇವೆ ಪ್ರತಿಯೊಬ್ಬನಿಗೂ ಸಮರ್ಪಿಸಲಿಕ್ಕೆ ಸಾಧ್ಯವಾಗ್ತದೆ. ದೊಡ್ಡ ಮೊತ್ತದ ಸೇವೆಯಲ್ಲ, ಕೇವಲ 10 ರೂಪಾಯಿಯ ಒಂದು ರಶೀದಿಯನ್ನು ಮಾಡಿದರೆ ಒಬ್ಬನ ಹೆಸರಿನಲ್ಲಿ ಒಂದು ಸುತ್ತು ಬೆಳಕು ಸೇವೆ ಸಮರ್ಪಣೆಯಾಗ್ತದೆ. ಭಕ್ತಾದಿಗಳು ತಮಗೆ ಇಷ್ಟ ಬಂದ ರೀತಿಯಲ್ಲಿ ಈ ಸೇವೆಗಳನ್ನು ಸಮರ್ಪಿಸಲಿಕ್ಕೆ ಸಾಧ್ಯತೆ ಉಂಟು, ಅವಕಾಶವೂ ಉಂಟು.
ನಮ್ಮ ಕ್ಷೇತ್ರದಲ್ಲಿ ಬರುವಂತಹ ಪ್ರತಿಯೊಬ್ಬರು ಕೂಡ ಈ ಸೇವೆಯನ್ನು ಸಮರ್ಪಿಸ್ತಾರೆ. ಆದ್ದರಿಂದ ಸುತ್ತು ಬೆಳಕು ಸೇವೆಯು ಪ್ರಧಾನ ಸೇವೆಯಾಗಿ ನಾವು ಭಾವಿಸ್ತಾ ಇದ್ದೇವೆ. ಜೊತೆಯಲ್ಲಿ ವರ್ಷದಲ್ಲಿ ಒಮ್ಮೆ ನಡೆಸಲ್ಪಡುವಂತಹ ಒಂದು ಸೇವೆ ಉಂಟು, ಅಪ್ಪ ನೈವೇದ್ಯ ಸೇವೆ ಅಂತೇಳಿ. ಈ ಸೇವೆಯನ್ನು ಯಾವ ಭಕ್ತಾದಿಗಳಿಗೂ ಸಮರ್ಪಿಸಬಹುದು, ಆದರೆ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಸಮರ್ಪಣೆ ಆಗ್ತದೆ. ಅದು ನಮ್ಮ ಕ್ಷೇತ್ರದಲ್ಲಿ ನಡೆಯುವಂತಹ ಒಂದು ಉತ್ಸವವಾದ ಉದಯಾಸ್ತಮಾನದ ಸಂದರ್ಭದಲ್ಲಿ ನಡೆಯುತ್ತದೆ. ಆ ಅಪ್ಪ ನೈವೇದ್ಯ ಸೇವೆಗೆ ಅಗತ್ಯವಿರುವಂತಹ ವಸ್ತುಗಳನ್ನು ಯಾರು ಸೇವೆ ಸಮರ್ಪಿಸ್ತಾರೋ ಅವರೇ ತರಬೇಕು. ದುಡ್ಡು ಕೊಟ್ಟರೆ ಕ್ಷೇತ್ರದಲ್ಲಿ ಸೇವೆ ಸಮರ್ಪಣೆ ಆಗುವುದಿಲ್ಲ. ಅವರೇ ತಂದಂತಹ ವಸ್ತುಗಳನ್ನು ಕ್ಷೇತ್ರದಲ್ಲಿ ಬಂದು ರಶೀದಿ ಮಾಡಿಸಿ ಅವರಿಗೆ ಹೋಗಬಹುದು. ವಾಣಿಯ ಸಮುದಾಯದವರ ಯುವಕರ ಸಹಕಾರದಿಂದ ಈ ಅಪ್ಪ ನೈವೇದ್ಯ ತಯಾರು ಮಾಡುವಂತಹ ಕಾರ್ಯ ನಡೆಯುತ್ತದೆ. ಸುಮಾರು 100-150ರಷ್ಟು ವಾಣಿಯ ಸಮುದಾಯದ ಯುವಕರು ಅವರು ಒಂಥರ ಒಂದು ದೀಕ್ಷೆಯಲ್ಲಿರಬೇಕು ಸೇವೆ ಮಾಡಬೇಕು ಅಂತ ಹೇಳಿದರೆ. ಮಧುಮಾಂಸವನ್ನು ಸೇವಿಸದೆ 3 ದಿನಗಳ ಕಾಲ ನಿಷ್ಠೆಯಿಂದ ಇದ್ದು ಕ್ಷೇತ್ರಕ್ಕೆ ಆಗಮಿಸಿ ಕಲಶ ಸ್ನಾನ ಮಾಡಿ ನಂತರ ಈ ಸೇವೆಯ ಅಂದರೆ ಅಪ್ಪ ನೈವೇದ್ಯ ತಯಾರಿಸುವಂತಹ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾರೆ. ಸಾಧಾರಣವಾಗಿ ಉದಯಾಸ್ತಮಾನ ಸೇವೆಯು ವರ್ಷ ಪ್ರತಿ ನವೆಂಬರ್ ತಿಂಗಳ 16 ಅಥವಾ 17ರಂದು ಬಂದೇ ಬರ್ತದೆ. ಅಪ್ಪ ನೈವೇದ್ಯವನ್ನು ತಯಾರು ಮಾಡಿದ ನಂತರ ಅದರ ಸಮರ್ಪಣೆ ಕ್ಷೇತ್ರದಲ್ಲಿ ನಡೆಯುತ್ತದೆ. ಸಮರ್ಪಣೆಯ ನಂತರ ಯಾರೆಲ್ಲ ಸೇವೆಯನ್ನು ಮಾಡಿಸಿದ್ದಾರೆ ಅವರಿಗೆಲ್ಲ ಈ ಪ್ರಸಾದವನ್ನು ತಲುಪಿಸುವಂತಹ ಕಾರ್ಯ ಕೂಡ ನಡೆಯುತ್ತದೆ. ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದರೆ, ಈ ಅಪ್ಪ ನೈವೇದ್ಯ ಸಮರ್ಪಣೆ ಆದ ಮೇಲೆ ವಾಣಿಯ ಸಮುದಾಯದವರ ಪ್ರತಿ ಮನೆಗೆ ಈ ಪ್ರಸಾದ ಖಂಡಿತ ತಲುಪಿಯೇ ತಲುಪುತ್ತದೆ. ಅದರ ವ್ಯವಸ್ಥೆಯನ್ನು ನಮ್ಮ ಕ್ಷೇತ್ರದಲ್ಲಿ ಕ್ಷೇತ್ರದ ವತಿಯಿಂದ ಮಾಡಿಕೊಡಲಾಗ್ತದೆ. ಇದು ಅಪ್ಪ ನೈವೇದ್ಯ ಸೇವೆಯ ಒಂದು ವಿಚಾರ. ಇನ್ನು ಕ್ಷೇತ್ರದಲ್ಲಿ ತುಲಾಭಾರ ಸೇವೆ ಅಂತೇಳಿ ವಾರ್ಷಿಕವಾಗಿ ನಡೆಯುವ 2 ಪರ್ವಕಾಲದಲ್ಲಿ ನಡೆಯುತ್ತದೆ. ಒಂದು ಉದಯಾಸ್ತಮಾನ ಸಂದರ್ಭದಲ್ಲಿ, ಇನ್ನೊಂದು ಪೂರಮುತ್ಸವದ ಸಂದರ್ಭದಲ್ಲಿ. ಇದಕ್ಕೂ ಕೂಡ ಅಷ್ಟೇ ಭಾಳಷ್ಟು ಸಂಖ್ಯೆಯಲ್ಲಿ 200, 300, 400ರಷ್ಟು ತುಲಾಭಾರ ಸೇವೆಗಳು ನಡೆಯುತ್ತಾ ಉಂಟು. ಪ್ರಧಾನವಾಗಿ ಇಲ್ಲಿ ಸಮರ್ಪಣೆ ಆಗುವುದು ತುಲಾಭಾರ ಸೇವೆ ಅಕ್ಕಿಯಲ್ಲಿ ತುಲಾಭಾರ ಮಾಡುವ ಮೂಲಕ. ಅದರ ಹೊರತಾಗಿ ಯಾರೆಲ್ಲ ಭಕ್ತಾದಿಗಳು ತಮ್ಮ ಭಕ್ತಿಗನುಗುಣವಾಗಿ ಇಂಥ ವಸ್ತುವಿನಲ್ಲೇ ಸಮರ್ಪಿಸ್ತೇವೆ ಅಂತೇಳಿ ಅವರು ಆಲೋಚನೆ ಮಾಡಿ ಭಾವಿಸಿದರೆ ಅದನ್ನು ಕೂಡ ಕ್ಷೇತ್ರದಲ್ಲಿ ನಡೆಸಿಕೊಡಲಾಗ್ತದೆ. ಒಟ್ಟಿನಲ್ಲಿ ನಾವು ನಮ್ಮ ಕಷ್ಟಕಾಲದಲ್ಲಿ, ಭಕ್ತಾದಿಗಳು ಕಷ್ಟಕಾಲದಲ್ಲಿ ಏನು ಸಂಕಲ್ಪ ಮಾಡಿಕೊಂಡು ಸೇವೆಯನ್ನು ಸಮರ್ಪಿಸ್ತಾರೋ ಅದರ ಇಷ್ಟಪ್ರಾಪ್ತಿ ಆಗ್ತದೆ ಅಂತ ಆಗಿದೆ, ಆಗ್ತದೆ ಎನ್ನುವುದು ಭಕ್ತಾದಿಗಳ ಬಾಯಿಯಿಂದ ಬರುವಂತಹ ಮಾತುಗಳು. ಪುತ್ರ ಸಂತಾನ ಇಲ್ಲದವರಿಗೂ ಕೂಡ ಪುತ್ರಭಾಗ್ಯವನ್ನು ಕರುಣಿಸಿಕೊಟ್ಟಂತಹ ಒಂದು ಶಕ್ತಿ ಪ್ರಧಾನವಾದಂತಹ ಕ್ಷೇತ್ರವಾಗಿದೆ ಪೆರ್ನೆ ಮುಚ್ಚಲೋಟ ಭಗವತಿ ಕ್ಷೇತ್ರ. ದಾಂಪತ್ಯ ಜೀವನದಲ್ಲಿ ಜೀವನವನ್ನು ಸಾಗಿಸುತ್ತಿರುವಂಥವರು, ಮಕ್ಕಳಿಲ್ಲ ಎಂದು ಕೊರಗುತ್ತಾ ಇದ್ದವರು ತಮ್ಮ ಕಷ್ಟವನ್ನು ತಾಯಿ ಭಗವತಿಯಲ್ಲಿ ತೋಡಿಕೊಂಡು ಪ್ರಸಾದವನ್ನು ಸ್ವೀಕರಿಸಿದಲ್ಲಿಗೆ ಎಷ್ಟೋ ಮಂದಿಗಳಿಗೆ ಹಾಗೆ ಪುತ್ರ ಸಂತಾನದ ಅನುಗ್ರಹ ಭಾಗ್ಯ ಉಂಟಾಗಿದೆ ಎನ್ನುವುದು ನಾವೆಲ್ಲ ತಿಳಿದಂತಹ ವಿಚಾರ.
ಈಗ ಈ ಸೇವೆಯನ್ನು ಮಾಡುವಾಗ ಅಂದರೆ ಪೆರ್ನೆ ಕ್ಷೇತ್ರದ ಸಮುದಾಯದವ್ರು ಮಾತ್ರ ಮಾಡ್ತಾರಾ ಅಥವಾ ಹೊರಗಿನವರು ಕೂಡ ಇಲ್ಲಿ ಅವಕಾಶಗಳಿದೆ ಸೇವೆಗಳು ಮಾಡುವಾಗ?
ಪೆರ್ನೆ ಕ್ಷೇತ್ರ ಒಂದು ಸಮುದಾಯ ಕ್ಷೇತ್ರವಾಗಿದೆ ಎನ್ನುವುದು ಸತ್ಯ. ಆದರೆ ತಾಯಿ ಭಗವತಿ ಕೇವಲ ವಾಣಿಯ ಸಮುದಾಯದಕ್ಕೆ ಮಾತ್ರ ಸೀಮಿತ ಅಲ್ಲ. ಯಾವ ಭಕ್ತಾದಿಗಳಿಗೂ ಕೂಡ ಯಾವುದೇ ಜಾತಿ ಇರ್ಬೋದು, ಅವರಿಗೆಲ್ಲರಿಗೂ ಕೂಡ ಈ ಸೇವೆಯನ್ನು ಸಮರ್ಪಿಸುವಂತಹ ಒಂದು ಅವಕಾಶ ಇದೆ.
ಪೆರ್ನೆ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ವಾಣಿಯ ಸಮುದಾಯದವರ ಮನೆಯಲ್ಲಿ ನಡೆಯುವಂಥ ಚಂಗೈಕಟ್ಟು ಅಥವಾ ಕುರಿ ಅಂತ ಹೇಳ್ತಾರೆ, ಈ ಸೇವೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ಬೋದಾ?
ಪೆರ್ನೆ ಕ್ಷೇತ್ರದಲ್ಲಿ ವಾರ್ಷಿಕ ಪರ್ವವಾಗಿ ಚೆವ್ವಳಕ್ಕಂತೇಳಿ ನಡೆಯುತ್ತದೆ. ಅದು ವರ್ಷದಲ್ಲಿ 2 ಬಾರಿ. ಒಂದು ಸಾಮಾನ್ಯವಾಗಿ ನಮ್ಮ ಸಿಂಹ ಮಾಸ ಅಂತ ಹೇಳ್ತೇವೆ, ಅದು ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತದೆ. ಇನ್ನೊಂದು ಧನುಮಾಸದಲ್ಲಿ, ಅದು ನಿಶ್ಚಿತ ದಿನಾಂಕದಂದು ನಡೆಯುತ್ತದೆ, ಅದು ಸಾಮಾನ್ಯವಾಗಿ ಜನವರಿಯಲ್ಲಿ ಬರುವಂಥದ್ದು. ಈ ಚೆವ್ವಳಕೆ ಎನ್ನುವುದು ಕ್ಷೇತ್ರದಲ್ಲಿ ನಡೆಯುವಂತಹ ಕಾರ್ಯವಾದರೆ, ನಮ್ಮ ವಾಣಿಯ ಸಮುದಾಯದವರ ಒಂದು ನಂಬಿಕೆಯ ಪ್ರಕಾರ ಮನೆಯಲ್ಲಿ ನಡೆಸುವಂತಹ ಜಾತಿ ಕುರಿಯು ಅಷ್ಟೇ ಪ್ರಾಧಾನ್ಯತೆಯನ್ನು ಹೊಂದಿದೆ. ಚೆವ್ವಳಕನ್ನು ಕ್ಷೇತ್ರದಲ್ಲಿ ಹರಿಕೆ ರೂಪದಲ್ಲಿಯೂ ಭಕ್ತಾದಿಗಳಿಗೆ ಸಮರ್ಪಿಸಬಹುದು. ಇದಕ್ಕೆ ಸ್ವಲ್ಪ ಹೆಚ್ಚು ಮೊತ್ತ ಖರ್ಚಾಗ್ತದೆ, ಅಂದರೆ ವಿಶೇಷವಾದಂತಹ ವ್ಯವಸ್ಥೆಗಳೆಲ್ಲ ಆಗಬೇಕು ಅದಕ್ಕೆ. ಆದರೆ ಮನೆಯಲ್ಲಿ ನಡೆಯುವಂತಹ ಜಾತಿ ಕುರಿಯಲ್ಲಿಯೂ ನಮ್ಮ ಚೆವ್ವಳಕ್ಕೆ ಕ್ಷೇತ್ರದಲ್ಲಿ ನಡೆಸಲ್ಪಟ್ಟರೆ ಒಬ್ಬ ಭಕ್ತನಿಗೆ ಯಾವ ರೀತಿಯ ಅನುಗ್ರಹ ಸಿದ್ಧಿ ಆಗ್ತದೋ ಅಷ್ಟೇ ಪ್ರಮಾಣದ, ಯಾವ ಕಡಿಮೆಯೂ ಇಲ್ಲ ಅದರಲ್ಲಿ, ಅಷ್ಟೇ ಪ್ರಮಾಣದ ಶ್ರೇಯಸ್ಸು ಅಭಿವೃದ್ಧಿಯು ಏನು ಹೇಳ್ತೇವೆ ನಾವು, ಅದೆಲ್ಲ ಸಿದ್ಧಿಸಲ್ಪಡ್ತದೆ ಅಂಥೇಳಿ ವಾಣಿಯ ಸಮುದಾಯದವರು ನಂಬಿಕೊಂಡು ಹೆಚ್ಚಿನ ವಾಣಿಯ ಸಮುದಾಯದವರ ಮನೆಗಳಲ್ಲಿ ಈ ಜಾತಿ ಕುರಿ ಎನ್ನುವಂತಹ ಪೂಜೆಯನ್ನು ಮಾಡಲಾಗ್ತದೆ. ಸಾಮಾನ್ಯವಾಗಿ ಇದು ರಾತ್ರಿ ಹೊತ್ತಿನಲ್ಲಿ ನಡೆಯುವುದು.
ಈ ಪೂಜೆಗೆ ವಿಶೇಷವಾಗಿ ಮನೆಯವರು ತಮ್ಮ ಅತಿಥಿಗಳನ್ನು, ನೆಂಟರಿಷ್ಟರನ್ನೆಲ್ಲ ಕರೆಸಿಕೊಳ್ತಾರೆ. ಸಂಜೆ ಹೊತ್ತಾಗುವಾಗ ಎಲ್ಲರೂ ಬಂದು ಸೇರ್ತಾರೆ. ಈ ಪೂಜೆ ನಡೀಬೇಕು ಅಂತೇಳಿದರೆ 8 ದಿವಸದ ಮೊದಲು ಅದಕ್ಕೆ ಗೊನೆ ಕಡಿಬೇಕು. ಗೊನೆ ಕಡಿದು ಪ್ರಧಾನವಾದ ವಸ್ತು ಯಾವುದು ಅಂತ ಹೇಳಿದರೆ ಬಾಳೆಹಣ್ಣು. ಆ ಗೊನೆ ಕಡಿದು 8ನೇ ದಿವಸ ಕಾರ್ಯಕ್ರಮ ನಡೀತದೆ. ಕಾರ್ಯಕ್ರಮಕ್ಕೆ ಬರುವವರಿಗೆ ಪ್ರಥಮವಾಗಿ ಮನೆಯ ಯಜಮಾನ ಚಪ್ಪರದ ಹೆಬ್ಬಾಗಿಲಲ್ಲಿ, ಅಂದರೆ ಒಳಗೆ ಅಂಗಳಕ್ಕೆ ಪ್ರವೇಶ ಮಾಡುವಲ್ಲಿಯೇ ನಿಂತುಕೊಂಡು ಎರಡೂ ಕೈಗಳನ್ನು ಮುಗಿದು ಅವರನ್ನು ಸ್ವಾಗತಿಸುವಂತಹ ಒಂದು ಸಂಪ್ರದಾಯ ಅಲ್ಲಿ. ಹಾಗೆ ಬಂದಂತಹ ವ್ಯಕ್ತಿಗಳು ಕುಳಿತುಕೊಂಡ ಕೂಡಲೇ ಅವರಿಗೆ ಕುಡಿಯಲಿಕ್ಕೆ ಕೊಡುವುದು ಮಜ್ಜಿಗೆ ನೀರು. ಅದು ಯಾವ ಮನೆಯಲ್ಲಿ ಜಾತಿ ಕುರಿ ನಡೆಯಲಿ, ಕುಡಿಲಿಕ್ಕೆ ಕೊಡುವುದು ಬಂದವರಿಗೆ ಪ್ರಥಮವಾಗಿ ಮಜ್ಜಿಗೆ ನೀರು. ನಂತರ ತಾಂಬೂಲ ಕೊಡುವ ಒಂದು ಸಂಪ್ರದಾಯ ಕೂಡ ಉಂಟು. ಆ ತಾಂಬೂಲ ಕೊಟ್ಟಲ್ಲಿಗೆ ಎಲ್ಲ ಪರಿಪೂರ್ಣ ಆಯಿತು. ಮತ್ತೆ ಮನೆಯ ಯಜಮಾನ ಅತಿಥಿಯನ್ನು ನೋಡಬೇಕು ಅಂತಿಲ್ಲ. ಬಂದ ಅತಿಥಿ ಮತ್ತೆ ಮನೆಯಿಂದ ಪ್ರಸಾದ ಸ್ವೀಕರಿಸಿ ಊಟ ಮಾಡಿಯೇ ಹೋಗುವುದು ಎನ್ನುವಂತಹ ಒಂದು ಸಮ್ಮತಿಯ ಒಂದು ದ್ಯೋತಕವಾಗಿದೆ ಈ ತಾಂಬೂಲ ಕೊಡುವಲ್ಲಿ ಇರುವುದು. ಅದು ಹೆಚ್ಚಿನ ಸಮುದಾಯಗಳಲ್ಲಿ ಈಗ ಅದನ್ನು ಪಾಲಿಸಿಕೊಂಡು ಬರಲಾಗುತ್ತಿಲ್ಲ. ಆದರೆ ಪೆರ್ನೆ ಕ್ಷೇತ್ರಕ್ಕೆ ಒಳಪಟ್ಟಂತಹ ವಾಣಿಯ ಸಮುದಾಯದಲ್ಲಿ ಇವತ್ತು ಅಷ್ಟು ಕಟ್ಟುನಿಟ್ಟಾಗಿ ಅದನ್ನು ಪಾಲಿಸಿಕೊಂಡು ಬರಲಾಗ್ತದೆ. ಪೂಜೆ ನಡೆಯುವಂತಹ ಸಂದರ್ಭದಲ್ಲಿ ಜನಗಳ ಸೇರಿದ ಜನರ ಒಂದು ಮಿತಿಯನ್ನು ಪರಿಗಣಿಸಿಕೊಂಡು ಅದಕ್ಕೆ ಅನುಗುಣವಾಗಿ ಬಾಳೆಹಣ್ಣುಗಳನ್ನು, ಹಾಗೆ ತೆಂಗಿನ ಹೋಳು, ಅಕ್ಕಿ ಇತ್ಯಾದಿಗಳನ್ನು ತಂದು ಅದು ಪೂಜಾ ವಿಧಿವಿಧಾನಗಳು, ಅದನ್ನು ಅಂಗಳದಲ್ಲಿ ಸುರಿದು ಒಂದು ಕಡೆಯಲ್ಲಿ ರಾಶಿ ಹಾಕಿ ಅಲ್ಲಿಗೆ ಪೂಜೆಯನ್ನು ಸಮರ್ಪಣೆ ಮಾಡಲಾಗ್ತದೆ. ಆ ಪೂಜೆ ಮಾಡಿ ಆದ ನಂತರ ಅದರ ಒಬ್ಬರಿಗೆ 5 ಬಾಳೆಹಣ್ಣಿನ ಥರ ಪ್ರಸಾದವನ್ನು ಹಂಚಲಾಗ್ತದೆ. ಪ್ರಸಾದ ಸ್ವೀಕರಿಸುವಲ್ಲಿಯೂ ಹಾಗೆ ಒಬ್ಬನಿಗೆ ಕೊಟ್ಟರೆ ಕೂಡಲೇ ಅವ ತಿನ್ನುವ ಹಾಗಿಲ್ಲ. ಅದನ್ನು ಎಲ್ಲರೂ ಕೂಡ, ಎಲ್ಲರಿಗೂ ಈ ಪ್ರಸಾದ ತಲುಪಿದ ಮೇಲೆ ತಾಯಿಯ ಪ್ರಸಾದವನ್ನು ಸ್ವೀಕರಿಸುವ ಅಂತ ಎನ್ನುವ ಒಂದು ಮಾತನ್ನು ಹೇಳಿ ಮತ್ತೆ ಪ್ರಸಾದವನ್ನು ಸ್ವೀಕರಿಸುವ. ಅದರಲ್ಲಿ ನಮಗೆ ಅರ್ಥ ಏನಾಗ್ತದೆ ಅಂತ ಹೇಳಿದರೆ ಒಂದು ಒಗ್ಗಟ್ಟು, ಒಂದು ಸಮುದಾಯದ ಒಗ್ಗಟ್ಟು ಎಲ್ಲಿವರೆಗೆ ಇದೆ ಅಂತೇಳಿ ನಮಗೆ ಅದರಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕಾಗ್ತದೆ. ಇದಕ್ಕೆ ವಾಣಿಯ ಸಮುದಾಯದವರು ಮಾತ್ರ ಬರುವುದಲ್ಲ, ಇತರ ಅವರನ್ನು ಕೂಡ ನಾವು ಆಮಂತ್ರಿಸ್ತೇವೆ. ಅವರೆಲ್ಲ ಆ ಒಂದು ಏನು ವ್ಯವಸ್ಥಾ ಭಾಗಗಳುಂಟು ಅದಕ್ಕೆ ಅಷ್ಟು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ನಂತರ ಪ್ರಸಾದ ವಿತರಣೆಯಾದ ನಂತರ ಮತ್ತೆ ಊಟದ ವ್ಯವಸ್ಥೆ, ಊಟದ ವ್ಯವಸ್ಥೆಯಲ್ಲಿಯೂ ಅಷ್ಟೇ ಎಲ್ಲ ಒಂದು ಊಟಕ್ಕೆ ಕುಳಿತವರ ಪ್ರಥಮ ವ್ಯಕ್ತಿಯಿಂದ ಮೊದಲುಗೊಂಡು ಎಲ್ಲ ಆಹಾರ ವಸ್ತುಗಳು ಯಾವುದು ಏನನ್ನು ಸಿದ್ಧಪಡಿಸಲಾಗಿದೆ ಅದನ್ನೆಲ್ಲ ಬಡಿಸಿ ಕೊನೆಯ ವ್ಯಕ್ತಿಗೆ ತಲುಪಿದ ಮೇಲೆಯೇ ಎಲ್ಲರಿಗೂ ತಲುಪಿತು ಅಂತ ಕೇಳಿ ವಿಚಾರಣೆ ಮಾಡಿಯೇ ಊಟ ಮಾಡಲಿಕ್ಕೆ ಪ್ರಾರಂಭ ಮಾಡುವುದು. ನಾವು ಈಗ ಈಗ ನಾವು ಕಾಣ್ತಾ ಇದ್ದೇವೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆಲ್ಲ ಹೋದರೆ, ಯಾವುದೇ ಕಾರ್ಯಕ್ರಮ ಆಗಿರಲಿ, ಮದುವೆಗೆ ಹೋಗಲಿ, ಮದುವೆಗೆ ಹೋದರೆ ಮೊದಲು ಊಟ ಮಾಡುವುದು, ಮತ್ತೆ ಮದುಮಗನನ್ನು ಮದುಮಗಳನ್ನು ಆಶೀರ್ವದಿಸಲಿಕ್ಕೆ ಹೋಗುವುದು. ನಮ್ಮ ಸಮುದಾಯದಲ್ಲಂತ ಅಂತಹ ವ್ಯವಸ್ಥೆಯೇ ಇಲ್ಲ. ಅದು ಅಷ್ಟು ಸಾಮುದಾಯಿಕವಾದಂತಹ ವ್ಯವಸ್ಥೆ ಏನುಂಟು ಅದರ ವ್ಯವಸ್ಥೆ ಅಡಿಯಲ್ಲಿ ಈ ಕಾಲದಲ್ಲಿ ನಮ್ಮ ಕ್ಷೇತ್ರ, ನಮ್ಮ ಆಚಾರ ಅನುಷ್ಠಾನಗಳು ನಡೆಯುತ್ತಾ ಉಂಟು. ಈ ಸೇವೆಯನ್ನು ಸಲ್ಲಿಸಿದಂತಹ ಮನೆಯವನಿಗೆ ಕೊನೆಯಲ್ಲಿ ಊಟ ಎಲ್ಲ ಆದ ನಂತರ ಕೊನೆಯಲ್ಲಿ ಒಂದು ವಿಶೇಷವಾದಂತಹ ಪ್ರಾರ್ಥನೆ ಮಾಡಲಾಗ್ತದೆ. ಆ ಪ್ರಾರ್ಥನೆಯ ಮೂಲಕವಾಗಿ ಏನು ಪ್ರಾರ್ಥನೆ ಮಾಡ್ತೇವೋ ಅದು ಸಿದ್ಧಿಸ್ತದೆ ಎನ್ನುವುದು ಸಮುದಾಯದ ನಂಬಿಕೆ.
ತಮ್ಮ ಮನಸ್ಸಿನಲ್ಲಿ ಶ್ರೀ ಪೆರ್ನೆ ಮುಚ್ಚಿಲೋಟು ಭಗವತಿ,
ಪೆರ್ನೆ ಮುಚ್ಚಿಲೋಟು ಭಗವತಿಯು ಯಾವುದೇ ಭಕ್ತನ ಇಷ್ಟಾರ್ಥವನ್ನು ಕರುಣಿಸುವಂತಹ ಮಹಾಮಾತೆ. ಅದರಲ್ಲಿ ಯಾವುದೇ ಅಪನಂಬಿಕೆ ಇಲ್ಲ. ಇಡೀ ವಾಣಿಯ ಸಮುದಾಯ ಮಾತ್ರ ಅಲ್ಲ, ಕ್ಷೇತ್ರಕ್ಕೆ ಒಂದು ಸಾರಿ ಬಂದವರು ಮತ್ತೆ ಬಂದೇ ಬರ್ತಾರೆ. ಅಂದರೆ ಅವರು ಮಾಡಿದಂತಹ ಪ್ರಾರ್ಥನೆ ಏನುಂಟು, ತಾಯಿ ಭಗವತಿಯಲ್ಲಿ ಕೇಳಿಕೊಂಡಂತಹ ವಿಚಾರಗಳೇನುಂಟು, ಅದಕ್ಕೆ ಅನುಗುಣವಾದಂತಹ ಅನುಗ್ರಹವನ್ನು ತಾಯಿ ಭಗವತಿ ಮಾಡ್ತಾಳೆ ಎನ್ನುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ದರಿಂದಲೇ ವರ್ಷದಿಂದ ವರ್ಷಕ್ಕೆ ಕ್ಷೇತ್ರಕ್ಕೆ ಆಗಮಿಸುವಂತಹ ಭಕ್ತಾದಿಗಳ ಸಂಖ್ಯೆ ವೃದ್ಧಿಯಾಗ್ತದೆ. ಒಂದು ಕಾಲದಲ್ಲಿ ವಾಣಿಯ ಸಮುದಾಯದವರು ತುಂಬ ಕಷ್ಟದಿಂದ ಬದುಕುತ್ತಾ ಇದ್ದಂತಹ ಒಂದು ಕಾಲಘಟ್ಟ ಇತ್ತು. ಆದರೆ ಈಗೀಗ ವಾಣಿಯ ಸಮುದಾಯದಲ್ಲಿ ಒಂದೇ ಒಂದು ಮನೆ ಕೂಡ ಊಟಕ್ಕೆ ಗತಿ ಇಲ್ಲದಂತಹ ಮನೆ ಇವತ್ತಿಲ್ಲ. ಅದು ನಮಗೆ ಅಭಿಮಾನದಿಂದ ಹೇಳ್ಬೋದು. ಯಾಕಂತ ಹೇಳಿದರೆ ನಿತ್ಯ ಬಂದು ಭಕ್ತಾದಿಗಳು, ಸಮುದಾಯದವರು ಬಂದು ತಾಯಿ ಭಗವತಿಯಲ್ಲಿ ಕೇಳುವುದಷ್ಟೇ, ನಮ್ಮ ಜೀವನವನ್ನು ಉತ್ತಮ ಮಟ್ಟದಲ್ಲಿ ನಡೆಸಿಕೊಡಮ್ಮ ಅಂತ ಎನ್ನುವಂತಹ ಪ್ರಾರ್ಥನೆಯನ್ನು ಮಾಡಿದಲ್ಲಿಗೆ ಅವಳು ಅನುಗ್ರಹಿಸ್ತಾಳೆ. ಅವಳ ಅನುಗ್ರಹಕ್ಕೆ ಸಮುದಾಯ ಮಾತ್ರವಲ್ಲ, ನಂಬಿದಂತಹ ಎಲ್ಲ ಭಕ್ತಾದಿಗಳಿಗೂ ಆಕೆ ಅನುಗ್ರಹ ಪ್ರದಾಯಿನಿ, ಅನ್ನಪೂರ್ಣೇಶ್ವರಿ ಅಂತ ನಾವು ಪ್ರತ್ಯೇಕವಾಗಿ ತಾಯಿ ಭಗವತಿಯನ್ನು ಕರೆಯುತ್ತಾ ಇದ್ದೇವೆ. ಆ ಭಗವತಿಯ ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ ಒಂದು ದಿವಸದ ಹೊತ್ತಿನ ಊಟಕ್ಕೆ ಯಾವ ಕೊರತೆಯೂ ಬರುವುದಿಲ್ಲ. ಎಲ್ರಿಗೂ ಅದನ್ನು ಅವಳು ಅನುಗ್ರಹಿಸಿದ್ದಾಳೆ.
ಈಗ ಇಲ್ಲಿ ಈಗ ವಾಣಿಯ ಸಮುದಾಯದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿ ವೇತನಗಳು ಅಥವಾ ಏನಾದರೂ ಅವರಿಗೆ ಎಜುಕೇಷನ್ ಆಗಿ ಸಹಾಯ ಮಾಡುವಂಥ ಏನಾದರೂ ವ್ಯವಸ್ಥೆ ಇದೆಯಾ ಕ್ಷೇತ್ರದಲ್ಲಿ?
ಒಂದು ಕಾಲದಲ್ಲಿ ಕ್ಷೇತ್ರವನ್ನು ನಡೆಸುವುದಕ್ಕೆ ಕಷ್ಟವಾಗಿ ಇದ್ದಂತಹ ಕಾಲ ಇತ್ತು. ಆದರೆ ವಿದ್ಯೆ, ಬುದ್ಧಿ, ಐಶ್ವರ್ಯ ಎಲ್ಲವನ್ನು ಭಗವತಿ ಅನುಗ್ರಹಿಸಿದಾಳೆ ವಾಣಿಯ ಸಮುದಾಯಕ್ಕೆ. ಆದ್ದರಿಂದಲೇ ಯಾರಾದರೂ ಸಮುದಾಯದಲ್ಲಿ ಸ್ವಲ್ಪ ಕಷ್ಟದಲ್ಲಿ ಇದ್ದವರು ಇದ್ದರೆ ಆ ಮನೆಯ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸುವುದಕ್ಕೆ ಒಂದು ನೆರವಾಗಬೇಕು ಎನ್ನುವಂತಹ ದೃಷ್ಟಿಯಿಂದ ಕ್ಷೇತ್ರದಲ್ಲಿ ತಾಯಿ ಭಗವತಿಯ ಪ್ರಸಾದ ಅಂತ ಹೇಳಿಕೊಂಡು ನಾವೊಂದು ವಿದ್ಯಾನಿಧಿ ಎನ್ನುವಂತಹ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಕೆಲವು ವರ್ಷ ಆಯ್ತದು. ಆ ವಿದ್ಯಾನಿಧಿ ಯೋಜನೆಯ ಅದರ ಅಡಿಯಲ್ಲಿ ಯಾರು ಆರ್ಥಿಕವಾಗಿ ಹಿಂದುಳಿದವರು ಇರ್ತಾರೋ ಅವರಿಗೆ ಆರ್ಥಿಕವಾಗಿ ನೆರವನ್ನು ಕೊಡುವ ಒಂದು ಫಂಡ್ ರೂಪೀಕರಣ, ನಿಧಿ ರೂಪೀಕರಣ ನಾವು ಮಾಡಿದ್ದೇವೆ. ಆದ್ದರಿಂದ ಒಂದು ದೊಡ್ಡ ಮೊತ್ತ ಅಲ್ಲದಿದ್ದರೂ ಕೂಡ ಮಕ್ಕಳಿಗೆ ಅತಿ ಅಗತ್ಯವಾಗಿ ಬರುವಂತಹ ಖರ್ಚುಗಳನ್ನು ನಿಭಾಯಿಸುವಂತಹ ಒಂದು ವ್ಯವಸ್ಥೆಗೆ ಬೇಕಾದಂತಹ ಒಂದು ನಿಧಿ ನಿರ್ಮಾಣ ಮಾಡಿ ಅದರ ಮೂಲಕವಾಗಿ ಆರಿಸಲ್ಪಟ್ಟಂತಹ, ನಮ್ಗೆ ಗೊತ್ತಿರುತ್ತೆ, ನಾವು ಅದಕ್ಕೆ ಇರುವಂತಹ ಅರ್ಜಿಗಳನ್ನೆಲ್ಲ ನಾವು ಕರೀತೇವೆ, ಆರಿಸಲ್ಪಟ್ಟಂತಹ ವ್ಯಕ್ತಿಗಳಿಗೆ ಅದನ್ನು ನಾವು ವಿದ್ಯಾನಿಧಿಯ ಆಗಿ ಕೊಡ್ತಾ ಇದ್ದೇವೆ.
ವಾಣಿಯ ಸಮುದಾಯದ ಸಂಘ ಸಂಸ್ಥೆಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ಬೋದಾ?
ವಾಣಿಯ ಗಾಣಿಗ ಸಮಾಜ ಸೇವಾ ಸಂಘ ಅಂತೇಳಿ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಕಾರ್ಯವೆಸಗುವಂತಹ ಒಂದು ಸಂಸ್ಥೆ. ಸುಮಾರು 50-60 ವರ್ಷಗಳ ಪಾರಂಪರ್ಯ ಉಂಟು ಈ ಸಂಘಕ್ಕೆ. ಪೂರ್ವಕಾಲದಲ್ಲಿ ಅಂದರೆ 50-60 ವರ್ಷಗಳ ಹಿಂದೆ ನಿರ್ಮಾಣಗೊಂಡಂತಹ ಸಂಘಕ್ಕೆ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಕಾರ್ಯವೆಸಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತೇಳಿ ಅಲ್ಲ, ಆದರೆ ಇತ್ತೀಚೆಗೆ ಸಂಘವು ಉತ್ತಮ ರೀತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಉಂಟು. ಕ್ಷೇತ್ರದ ಅಭಿವೃದ್ಧಿ ಎಲ್ಲೆಲ್ಲ ಏನೆಲ್ಲ ಆಗಬೇಕು ಎನ್ನುವಂತಹ ದೃಷ್ಟಿಯಲ್ಲಿ ಸಂಘವು ಕಾರ್ಯಪ್ರವೃತ್ತವಾಗಿ ಅದಕ್ಕೆ ಬೇಕಿದ್ದಂತಹ ನಿಧಿ ಸಂಗ್ರಹವನ್ನೆಲ್ಲ ಮಾಡಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಸಹಕಾರ ನೀಡಿದೆ.
ಕೊನೆಯದಾಗಿ ಪೆರ್ನೆ ಕ್ಷೇತ್ರದ ಕಲಿಯಾಟ ಮಹೋತ್ಸವದ ತಮ್ಮ ಒಂದು ಅನುಭವ ಮತ್ತು ಯಾವ ರೀತಿ ವಾಣಿಯ ಸಮುದಾಯ ರೆಡಿಯಾಗಿದೆ ಅಂತ ಹೇಳ್ಬೋದಾ?
ಪೆರ್ಣೆ ಕ್ಷೇತ್ರದಲ್ಲಿ ನಡೆಯುವಂತಹ ಒಂದು ಕಳಿಯಾಟ ಮಹೋತ್ಸವ ಏನುಂಟು ಅದು ಅತ್ಯಂತ ವಿಶೇಷವಾದದ್ದು. ಕೇವಲ ವಾಣಿಯ ಸಮುದಾಯ ಮಾತ್ರ ಅಲ್ಲ ಅದಕ್ಕೆ ಕಾತರದಿಂದ ಕಾಯುತ್ತಾ ಇರುವುದು, ಇಡೀ ಊರಿನ ಜನತೆ, ಕಾಸರಗೋಡು ಜಿಲ್ಲೆ ಅಂತೇಳಿ ಅಲ್ಲ, ಇಡೀ ಕಾಸರಗೋಡು ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು, ಮಂಗಳೂರು ಇರ್ಬೋದು, ಇತರ ರಾಜ್ಯಗಳಿರ್ಬೋದು, ಅದಕ್ಕೆ ಬೇಕಾದಂತಹ ಒಳ್ಳೆಯ ಒಂದು ಪ್ರಚಾರವನ್ನು ನಾವು ಕೊಟ್ಟಿದ್ದೇವೆ. ಆ ಪ್ರಚಾರದ ಕಾರಣದಿಂದಲಾಗಿ ಖಂಡಿತವಾಗಿ ಉತ್ಸವಕ್ಕೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ ಎನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂತ ಹೇಳಿದರೆ ನಮ್ಮ ಪೂರ್ವ ಅನುಭವ ಹಾಗುಂಟು. ಹಿಂದೆ ನಡೆದಂತಹ ಕಳಿಯಾಟ ಮಹೋತ್ಸವಗಳಲ್ಲೆಲ್ಲ 20 ವರ್ಷದ ಹಿಂದೆ ನಡೆಯುವಾಗ ನನಗೆ ಅದನ್ನು ಪ್ರತ್ಯಕ್ಷ ನೋಡಿದಂತಹ ಅನುಭವ ಉಂಟು. ಆಗಲೂ ಕೂಡ ಬಹಳಷ್ಟು ಜನರು ಅದರಲ್ಲಿ ಭಾಗವಹಿಸಿದ್ದಾರೆ. ಈ ಸಲ ನಮ್ಮ ನಿರೀಕ್ಷೆಗೂ ಮಿಕ್ಕಿದಂತಹ ಜನ ಸಾಗರ ಇಲ್ಲಿ ಸೇರುವುದಕ್ಕೆ ಸಾಧ್ಯತೆ ಉಂಟು. ಈ ಸೇರುವಂತಹ ಜನರ ಅನುಕೂಲತೆಗಾಗಿ ಬೇಕಾದ ಎಲ್ಲ ಚಪ್ಪರದ ವ್ಯವಸ್ಥೆ ಇರಬಹುದು, ಕುಳಿತುಕೊಳ್ಳುವಂತಹ ವ್ಯವಸ್ಥೆ ಇರಬಹುದು, ಕಳಿಯಾಟ ಮಹೋತ್ಸವವನ್ನು ನೋಡುವ ವ್ಯವಸ್ಥೆ ಇರಬಹುದು. ಇದನ್ನೆಲ್ಲ ಅಚ್ಚುಕಟ್ಟಾಗಿ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಮಾಡಿಕೊಂಡು ಬಂದಿದ್ದೇವೆ. ವಿಶೇಷವಾಗಿ ಒಂದು ಅನ್ನಪೂರ್ಣ ಭೋಜನ ಶಾಲೆಯ ನಿರ್ಮಾಣ ಆಗಿದೆ. ಆ ಅನ್ನಪೂರ್ಣ ಭೋಜನ ಶಾಲೆಯಲ್ಲಿ ಸುಮಾರು 3,000ರಿಂದ 4 ಸಾವಿರದಷ್ಟು ಜನರು ಕುಳಿತುಕೊಂಡು ಊಟ ಮಾಡುವಂತಹ ಒಂದು ವಿಶೇಷವಾದಂತಹ ವ್ಯವಸ್ಥೆಯನ್ನು ನಾವಲ್ಲಿ ಮಾಡಿದ್ದೇವೆ. ಅದಕ್ಕೆ ಬೇಕಾದಂತಹ ಊಟಕ್ಕೆ ಬೇಕಾದಂತಹ ಆಹಾರ ವಸ್ತುಗಳ ತಯಾರಿಗಾಗಿ ಪ್ರತ್ಯೇಕವಾಗಿ ಒಂದು ಅಡುಗೆ ಶಾಲೆಯನ್ನೆಲ್ಲ ನಿರ್ಮಾಣ ಮಾಡಿಕೊಂಡು ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಎಲ್ಲ ಭಕ್ತ ಬಂಧುಗಳು ಕೂಡ ಕ್ಷೇತ್ರದಲ್ಲಿ ನಡೆಯುವಂತಹ, ಅಂದರೆ ಮಾರ್ಚ್ 1ರಿಂದ ಮಾರ್ಚ್ 7ರವರೆಗೆ ನಡೆಯುವಂತಹ ಕಳಿಯಾಟ ಮಹೋತ್ಸವಕ್ಕೆ ಎಲ್ಲರೂ ಬರಬೇಕು. ಎಲ್ಲ ಹೊತ್ತು ಅಂದರೆ ಮಧ್ಯಾಹ್ನ, ರಾತ್ರಿ ಮತ್ತು ಬೆಳಗಿನ ಉಪಹಾರ, ಮಧ್ಯಾಹ್ನಕ್ಕೆ ಮೊದಲು ಒಂದು 11:30 ಗಂಟೆಗೆ ಮತ್ತು ಸಂಜೆಯ ಉಪಹಾರ, ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವುದಕ್ಕೋಸ್ಕರ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಒಂದು 2,000ಕ್ಕಿಂತ ಹೆಚ್ಚು, ಅಂದರೆ 3,000ದವರೆಗೆ ಬರಬಹುದು ಸ್ವಯಂ ಸೇವಕರ ಒಂದು ವ್ಯವಸ್ಥೆ ಆಗಿದೆ. ಎಲ್ಲ ಸ್ವಯಂ ಸೇವಕರು ಕ್ಷೇತ್ರದಲ್ಲಿ ಇದ್ದುಕೊಂಡು ಅಚ್ಚುಕಟ್ಟಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾರೆ ಎನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಕೊನೆಯದಾಗಿ ತಾವು ಯಾವ ಮಾತು ಹೇಳಕ್ಕೆ ಇಷ್ಟಪಡ್ತೀರಿ ಭಕ್ತರಿಗೆ?
ಎಲ್ಲ ಭಕ್ತಾದಿಗಳು ಕೂಡ ನಮ್ಮ ಒಂದು ಕೋರಿಕೆ ಅಷ್ಟೇ, ಕಳಿಯಾಟ ಮಹೋತ್ಸವದ ಒಂದು ಅಧ್ಯಕ್ಷನೆಂಬ ನೆಲೆಯಲ್ಲಿ ಎಲ್ಲರೂ ಕೂಡ ಕ್ಷೇತ್ರದಲ್ಲಿ ನಡೆಯುವಂತಹ ಕಳಿಯಾಟ ಮಹೋತ್ಸವದ ವಿಚಾರ ಯಾರೆಲ್ಲ ತಿಳಿದಿದ್ದೀರೋ ತಾವೆಲ್ಲ ಕ್ಷೇತ್ರದಲ್ಲಿ ನಡೆಯುವಂತಹ ಕಳಿಯಾಟ ಮಹೋತ್ಸವಕ್ಕೆ ಬಂದು ತಾಯಿ ಭಗವತಿಯ ಪ್ರಸಾದವನ್ನು ಸ್ವೀಕರಿಸಬೇಕು. ನಿಮ್ಮೆಲ್ಲರ ಅನುಗ್ರಹ ಆಶೀರ್ವಾದ ನಮಗಿರಬೇಕು ಅಂತೇಳಿ ತಮ್ಮಲ್ಲಿ ವಿನಯಪೂರ್ವಕ ವಿನಂತಿಸಿಕೊಳ್ತಾ ಇದ್ದೇನೆ.
ಧನ್ಯವಾದಗಳು. ನನ್ನ ಜೊತೆ ಇಷ್ಟು ಹೊತ್ತು ಕ್ಷೇತ್ರದ ಕಲಿಯಾಟ ಮಹೋತ್ಸವದ ಅಧ್ಯಕ್ಷರಾಗಿರುವ ಗೋಪಾಲಕೃಷ್ಣ ಮಾಸ್ಟರ್ ಅವರು ಒಂದಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಅದರ ಜೊತೆಗೆ ಶ್ರೀ ಪೆರ್ನೆ ಮುಚ್ಚಿರೋಡು ಭಗವತಿ ಮತ್ತು ಪರಿವಾರ ದೈವಗಳು ಅವರಿಗೆ ಆಯುರಾರೋಗ್ಯ ಸುಖ ಸಂಪತ್ತನ್ನು ನೀಡಲಿ, ಇನ್ನಷ್ಟು ಶ್ರೀ ಕ್ಷೇತ್ರದ ಸೇವೆಯನ್ನು ಮಾಡುವಂತಾಗಲಿ ಅಂತ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು.